ಭಾವನಾ ಕೈ ತಪ್ಪಿತು ಸಿದ್ದು ಪರ ಸಾಕ್ಷಿ, ಅಯ್ಯೋ ಈಗ ಕಾಪಾಡೋರು ಯಾರು? ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Lakshminivasa Serialನಲ್ಲಿ ಸಿದ್ದು ಇನ್ನೇನು ರಿಲೀಸ್ ಆಗಬೇಕು ಅನ್ನೋದ್ರೊಳಗೆ ಸೀರಿಯಲ್ ಮತ್ತೊಂದು ಟ್ವಿಸ್ಟ್ ಪಡೆದುಕೊಂಡಿದೆ. ಸಿದ್ದೇಗೌಡರು ತಪ್ಪೇ ಮಾಡಿಲ್ಲ ಅಂತ ಸಾಬೀತು ಮಾಡೋದಕ್ಕೆ ಇದ್ದ ಪೆನ್ಡ್ರೈವ್ನಲ್ಲಿದ್ದ ವಿಡಿಯೋ ಸಾಕ್ಷಿಯನ್ನ ರವಿಶಂಕರ್ ವಶ ಮಾಡಿಕೊಂಡಿದ್ದಾನೆ. ಪಾಪ ಭಾವನಾ ತನ್ನ ಗಂಡ ಜೈಲಿಂದ ರಿಲೀಸ್ ಆಗಬೇಕು ಅಂತ ಪಡಬಾರದ ಕಷ್ಟಪಡ್ತಿದ್ದರು. ಆಕೆಯ ಸಂಕಟಕ್ಕೆ ಪರಿಹಾರ ಸಿಗೋ ಟೈಮ್ನಲ್ಲಿ ನೀಲು ಮಾಡಿದ ಕುತಂತ್ರದಿಂದಾಗಿ ಎಲ್ಲವೂ ಉಲ್ಟಾ ಪಲ್ಟಾ ಆಗೋ ಹಾಗಾಗಿದೆ. ಆದ್ರೆ ಭಾವನಾ ಯಾಕಿಷ್ಟು ದಡ್ಡಿ ರೀತಿ ವರ್ತನೆ ಮಾಡಿದ್ರು ಅಂತಿದ್ದಾರೆ ಪ್ರೇಕ್ಷಕರು. ಭಾವನಾಗೆ ಚೆನ್ನಾಗಿಯೇ ಅರಿವಿದೆ ತನ್ನ ಸುತ್ತಲೂ ಇರೋರು ಎಂಥವರು ಅನ್ನೋದು. ಆದ್ರೆ ಭಾವನಾ ತನಗೆ ಸಿಕ್ಕ ವಿಡಿಯೋ ಸಾಕ್ಷಿಯ ಕಾಪಿ ಒಂದನ್ನ ಡೂಪ್ಲಿಕೇಟ್ ಮಾಡಿ ಯಾಕೆ ತಮ್ಮ ಹತ್ತಿರ ಇಟ್ಕೊಳ್ಳಿಲ್ಲ ಅಂತಿದ್ದಾರೆ ವೀಕ್ಷಕರು. ತನ್ನ ಗಂಡ ಮರಿಗೌಡರಿಗೆ ವಿಡಿಯೋ ಸಾಕ್ಷಿ ಸಿಕ್ಕಿದೆ ಅಂತ ರವಿಶಂಕರ್ಗೆ ಕರೆ ಮಾಡಿ ನೀಲು ತಿಳಿಸುತ್ತಾಳೆ. ಇತ್ತ ಕೋರ್ಟ್ನತ್ತ ಹೋಗುತ್ತಿದ್ದ ಭಾವನಾ ಹಾಗೂ ಮರಿಗೌಡರಿಗೆ ಕೇಡಿಗಳು ಅಡ್ಡ ಹಾಕ್ತಾರೆ. ಅವರೆಲ್ಲರಿಗೂ ಹೊಡೆದು, ಭಾವನವ್ವ ನೀನ್ ಕೋರ್ಟ್ಗೆ ಹೊರಡು, ಲೇಟ್ ಆಗುತ್ತೆ, ಇವರನ್ನೆಲ್ಲ ನಾನ್ ನೋಡ್ಕೊಳ್ತೇನೆ ಅಂತ ಹೇಳ್ತಾರೆ. ಭಾವನಾ ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಂತಾಳೆ. ಆದ್ರೆ ಮರಿಗೌಡ್ರು, ಭಾವನಾ ನೀನ್ ಹೋಗ್ಲೇಬೇಕು, ಸಿದ್ದು ರಿಲೀಸ್ ಆಗ್ಬೇಕು, ಕೋರ್ಟ್ಗೆ ತಡ ಆಗುತ್ತೆ, ಹೊರಡು ಅಂತಾರೆ. ಆಗ ಭಾವನಾ ಇನ್ನೇನು ಹೊರಡಬೇಕನ್ನುವಷ್ಟರಲ್ಲೇ ಅಲ್ಲೇ ರವಿ ಇದ್ದ. ಮರಿಗೌಡರ ಕುತ್ತಿಗೆಗೆ ಚಾಕು ಹಿಡಿದು ಬೆದರಿಸಿ ಭಾವನಾ ಬಳಿ ಇದ್ದ ಪೆನ್ಡ್ರೈವ್ ಇಸ್ಕೊಂಡು ಹೋಗಿದ್ದಾನೆ. ಮರಿಗೌಡರು ಬೇಡ ಕೊಡಬೇಡ ಅಂತ ಹೇಳಿದ್ರು. ಪಾಪ ಭಾವ ಮರಿಗೌಡರನ್ನ ಕಾಪಾಡಲು ಭಾವನಾ ತನ್ನ ಕೈಯಲ್ಲಿದ್ದ ತನ್ನ ಗಂಡನ ಪರವಾದ ಸಾಕ್ಷಿಯನ್ನ ಕೇಡಿ ರವಿಶಂಕರ್ ಕೈಗೆ ಕೊಟ್ಟು ಹೋಗಿದ್ದಾಳೆ. ಈಗ ಭಾವನಾ ಹಾಗೂ ಮರಿಗೌಡರು ಇದ್ದ ಸಾಕ್ಷಿ ತಮ್ಮ ಕೈ ತಪ್ಪಿತು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ. ಇನ್ನೇನು ಪೆನ್ಡ್ರೈವ್ ಸಾಕ್ಷಿ ನಾಶ ಆಯ್ತು, ಸಿದ್ದು ಜೈಲ್ ಸೇರ್ತಾನೆ ಅಂತಿದ್ದ ರವಿಶಂಕರ್ಗೆ ಕಾಲ್ ಒಂದ್ ಬಂದಿದೆ. ರಿಸೀವ್ ಮಾಡಿ ಮಾತನಾಡುವ ರವಿಗೆ ಶಾಕ್ ಆದಿತ್ತು. ಆ ಕಡೆಯಿಂದ ಮಾತನಾಡಿದ್ದು ತಾನೇ ಕೊಲೆ ಮಾಡಿಸಿದ್ದ ತನ್ನ ಹೆಂಡತಿಯ ಅಣ್ಣ ಶ್ರೀಕಾಂತ್ ಅನ್ನೋ ಧ್ವನಿ. ಅಯ್ಯೋ ಇದೇನ್ ಗ್ರಹಚಾರ ಅಂತ ಮತ್ತೊಂದು ಪ್ಲಾನ್ ಮಾಡ್ತಾನೆ. ಆಗ್ಲೇ ನೋಡಿ ರವಿ ಶ್ರೀಕಾಂತ್ ಭೇಟಿ ಮಾಡಿ ಸೌಪರ್ಣಿಕ ಹಾಗೂ ಖುಷಿನ ತೋರಿಸ್ತೀನಿ ಅಂತ ಹೇಳಿ ಒಂದು ಬಿಲ್ಡಿಂಗ್ಗೆ ಕರೆದುಕೊಂಡು ಬಂದು ಆತನನ್ನ ಕಟ್ಟಿ ಹಾಕ್ತಾನೆ. ಆಗ ಅಲ್ಲಿಗೆ ಎಂಟ್ರಿ ಕೊಡುವ ಜಯಂತ್ ಅಪಾಯದಲ್ಲಿ ಸಿಲುಕಿದ್ದ ಶ್ರೀಕಾಂತ್ರನ್ನ ಕಾಪಾಡಿದ್ದಾರೆ. ಜಯಂತ್ ಹೆಲ್ಪ್ನಿಂದಾಗಿ ಕೋರ್ಟ್ಗೆ ಟೈಮ್ಗೆ ಸರಿಯಾಗಿ ನಾನ್ ಬದುಕಿರೋ ಬಗ್ಗೆ ಸಾಕ್ಷಿ ಹೇಳಲು ಹೋಗ್ತಾರಾ ಶ್ರೀಕಾಂತ್? ಕುತೂಹಲಕ್ಕೆ ಕಾರಣವಾಗಿದೆ ಮುಂದಿನ ಎಪಿಸೋಡ್ಗಳು. ಇತ್ತ ತಾನು ಕಟ್ಟಿರೋ ಮನೆ ಉಳಿಸಿಕೊಳ್ಳಲು ಸಂತೋಷ್ಗೆ ಹಣದ ಅವಶ್ಯಕತೆ ಇದೆ. ಹೀಗಾಗಿ ಆತ ಲಲಿತಾ ಸಾವಿನ ವಿಡಿಯೋ ಇಟ್ಕೊಂಡು ಮತ್ತೆ ಜಯಂತ್ಗೆ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಲು ಮುಂದಾಗಿದ್ದಾನೆ. ಒಟ್ಟಿನಲ್ಲಿ ಸಿದ್ದೇಗೌಡರು ಜೈಲಿಂದ ರಿಲೀಸ್ ಆಗೋದು ಪಕ್ಕಾ ಆಗಿದೆ. ಆದರೆ ಅದು ಕೋರ್ಟ್ಗೆ ಶ್ರೀಕಾಂತ್ ಬರಬೇಕು, ಇಲ್ಲಾಂದ್ರೆ ಪೆನ್ಡ್ರೈವ್ ಸಾಕ್ಷಿ ಸಿಗಬೇಕು. ಏನಾಗುತ್ತೋ ಏನೋ ಕಾದ್ ನೋಡಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.